ವಿಕ್ಟೋರಿಯಾ ಮಹಾರಾಣಿಯು ವಾಸ ಮಾಡುತ್ತಿದ್ದ ಅರಮನೆಯ ಸಮೀಪದಲ್ಲಿ ಸ್ವಲ್ಪ ದೂರದಲ್ಲಿ ಒಬ್ಬ ಬಡ ಕ್ರೈಸ್ತ ಹೆಣ್ಣುಮಗಳು ತನ್ನ ಕುಟುಂಬದೊಂದಿಗೂ ಅನೇಕ ಮಕ್ಕಳೊಂದಿಗೂ ವಾಸಿಸುತ್ತಿದ್ದಳು. ಅವಳು ಬಹಳ ಬಡವಳಾಗಿದ್ದರೂ ಸಹ ಯಾವಾಗಲೂ ಸಂತೋಷದಿಂದ ದೇವರನ್ನು ಸ್ತುತಿಸುತ್ತಾ ಹಾಡಿ ಕೊಂಡಾಡುತ್ತಿರುವುದನ್ನು ಮಹಾರಾಣಿಯು ಗಮನಿಸಿದಳು. ಒಂದು ದಿನ ಮಹಾರಾಣಿಯು ಆ ಬಡ ಸ್ತ್ರೀಯನ್ನು ನೋಡಬೇಕೆಂದೆಣಿಸಿ ತನ್ನ ವಾಹನದಲ್ಲಿ ಅವಳ ಮನೆಗೆ ಹೋದಳು. ಅವಳ ಮನೆಯ ಮುಂದೆ ವಾಹನವನ್ನು ನಿಲ್ಲಿಸಿ ಆ ಮನೆಯೊಳಗೆ ಹೋಗಿ, ಸಹೋದರಿಯೇ, ನೀನು ಯಾವಾಗಲೂ ಸಂತೋಷವಾಗಿರುವುದರ ರಹಸ್ಯವೇನೆಂದು ಕೇಳಿದಳು. ಅದಕ್ಕೆ ಆ ಸ್ತ್ರೀಯು, ಮಹಾರಾಣಿಯವರೇ, ಯೇಸು ಕ್ರಿಸ್ತನು ತನ್ನ ರಕ್ತದಿಂದ ನಮ್ಮ ಪಾಪಗಳನ್ನೆಲ್ಲ ಕ್ಷಮಿಸಿ, ನಮ್ಮ ಅಕ್ರಮಗಳನ್ನೆಲ್ಲ ಪರಿಹರಿಸಿ, ನಮ್ಮ ಶಾಪಗಳನ್ನೆಲ್ಲ ಅಗಲಿಸಿದ್ದಾನೆ ಎಂಬ ನಿಶ್ಚಯವು ನಮ್ಮನ್ನು ಯಾವಾಗಲೂ ಸಂತೋಷದಿಂದಿರುವಂತೆ ಮಾಡಿದೆ ಎಂದು ಹೇಳಿದಳು. ಆ ಬಡ ಸ್ತ್ರೀಗೆ ಏನಾದರೂ ಸಹಾಯ ಮಾಡಬೇಕೆಂದೆಣಿಸಿದ ಮಹಾರಾಣಿಯು ಆಕೆಯ ಅಗತ್ಯವೇನೆಂದು ಕೇಳಿದಳು. ಎರಡು ಮೂರು ಸಾರಿ ಕೇಳಿದಾಗಿಯೂ ಸಹ ಆ ಸ್ತ್ರೀಯು ರಾಣಿಗೆ ಉತ್ತರ ಕೊಡುತ್ತಾ, ಅಮ್ಮ, ನೀವು ಪರಲೋಕದಲ್ಲಿ ನನ್ನನ್ನು ದೇವ ಸನ್ನಿಧಿಯಲ್ಲಿ ಸಂಧಿಸುತ್ತೇನೆಂದು ವಾಗ್ದಾನ ಮಾಡಿರಿ. ಅದೇ ನನಗೆ ಸಾಕು, ಅದೇ ನನ್ನ ಸಂತೋಷ ಎಂದಳು. ಆ ಉತ್ತರವು ವಿಕ್ಟೋರಿಯಾ ಮಹಾರಾಣಿಯ ಮನಸ್ಸನ್ನು ಮುಟ್ಟಿತು. ರಾಣಿಯು ಉತ್ತರ ಕೊಡುತ್ತಾ, ಹೌದು, ಯೇಸುವಿನ ರಕ್ತದ ಪುಣ್ಯದಿಂದ ನಾನು ನಿಶ್ಚಯವಾಗಿಯೂ ಪರಲೋಕದಲ್ಲಿ ನಿನ್ನನ್ನು ಸಂಧಿಸುವೆನು ಎಂದು ದೃಢವಾದ ಧ್ವನಿಯಲ್ಲಿ ಹೇಳಿದಳು. ನಿಮಗೆ ಈ ನಿಶ್ಚಲತೆ ಉಂಟೆ? ಕೃತಜ್ಞತಾ ಭಾವದಿಂದ ಆಲೋಚಿಸಿ ಧ್ಯಾನಿಸಿ ನೋಡಿರಿ. ನಾವು ಪವಿತ್ರ ಸ್ಥಳಕ್ಕೆ ಸೇರಲು ಯೇಸು ನಮಗೋಸ್ಕರ ಪ್ರತಿಷ್ಠಿಸಿದ ಜೀವವುಳ್ಳ ಹೊಸ ದಾರಿಯಲ್ಲಿ ಆತನ ರಕ್ತದ ಮೂಲಕ ಆತನ ಶರೀರವೆಂಬ ತೆರೆಯ ಮುಖಾಂತರ ದೇವರ ಸಮಕ್ಷಮದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯ ಉಂಟಾಯಿತು ಎಂದು ಹೇಳುತ್ತದೆ ಇಬ್ರಿಯದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯದ 19 ಮತ್ತು 20ನೇ ವಚನ. ಪ್ರಿಯ ದೇವ ಮಗುವೆ, ನೀನು ಇಲ್ಲಿ ಕಣ್ಣು ಮುಚ್ಚಿದರೆ ಪರಲೋಕದಲ್ಲಿ ಕ್ರಿಸ್ತನ ಸಮ್ಮುಖದಲ್ಲಿ ಕಣ್ಣು ತೆರೆಯುತ್ತೇನೆಂಬ ನಿಶ್ಚಲತೆ ನಿನಗುಂಟಾ?